ಇದು ಆರೋಡಿ.
ಹಾಂ.
ಆರೋಡಿ ಆಯ್ತು. ಇಲ್ಲಿ 5 ವರ್ಷ ಆಯ್ತು ಈಗ ನಡಿಲಿಕ್ಕೆ ಕಣ್ಕಿ ಈಗ. ಎಲ್ಲ ಅಧಿಕಾರಿಗಳೆಲ್ಲ ಬಂದು ನೋಡ್ಕೊಂಡು ಹೋದ್ರು.
ಹೆಂಗೆ?
ಮತ್ತೆ ಅಷ್ಟೇ ಹಾಗೆ ಮಾಡ್ತಾರೆ. ಮತ್ತೆ 5-6 ತಿಂಗಳ ಬಂದು ಸರಿ ಮಾಡ್ಕೊಡ್ತೇವೆ ಹೇಳ್ದವ್ರು ಬರುದೇ ಇಲ್ಲ.
ಡಿಸೆಂಬರ್ ಅಲ್ಲಿ ಮಾಡ್ಕೊಡ್ತಾ ಹೇಳಿದ್ರು.
ಏನಾಗ್ತದೆ ಏನಾಗ್ತದೆ?
ನೀರೆಲ್ಲ ತುಂಬ ಮನೆಗೆ, ಕೊಟ್ಟಿಗೆಗೆ ಎಲ್ಲ, ತೋಟಕ್ಕೆ ಎಲ್ಲ ಹಾಳಾಗ್ತದೆ ಬೆಳೆ ಎಲ್ಲ.
ಹಾಂ, ಈಗ 5-6 ವರ್ಷದಿಂದನೂ ಇದೇ
ಬೆಳೆ ಪೂರ ನಾಶ.
ಇದೇ ಸಮಸ್ಯೆನೇ.
ಸಮಸ್ಯೆನಾ?
ಇದೇ ನಮ್ಮನೆ ಸಮಸ್ಯೆ.
5-6 ವರ್ಷ ಆಯ್ತು.
ಹಾಂ, ಎಷ್ಟು ಮನೆಗಳಿದ್ದಾವೆ ಇಲ್ಲಿ?
ಇಲ್ಲಿ ಒಂದು 5 ಮನೆ ಅದು.
ಹಾಂ,
ಸುಮಾರು ಮನೆ ಐತ್ರಿ, ಸುಮಾರು ಮನೆ ಐತೆ.
ಅಷ್ಟು ಮನೆಗೂ ಹಾಳಾಗ್ತದೆ ನೀರು ನುಗ್ಗಿ.
ಎಲ್ಲಿ ಬೆಟ್ಟದಿಂದ ಬರುತ್ತೆ? ಎಲ್ಲಿಂದ ಬರುತ್ತೆ ನೀರು?
ಬೆಟ್ಟದಿಂದ ಮುಂದೆ ಅಲ್ಲಿ ಹಾರೋಡಿ ಕ್ರಾಸ್ನಿಂದ ಅತ್ಲಾಗಿಂದ ಎಲ್ಲ ಬರ್ತದೆ.
ಅತ್ಲಾಗಿಂದ ಆ ಬದಿ ಗುಡ್ಡೆ ಬದಿ ನೀರು ಬರ್ತದೆ.
ಹಾಂ,
ಗುಡ್ಡೆ ನೀರು ಪೂರಾ ಬರ್ತದೆ.
ಇವತ್ತೇನಾಗಿದೆ?
ಇವತ್ತಿಂಗೆ ತುಂಬಿ ಎಲ್ಲ ಗಾಡಿ ಎಲ್ಲ ತುಂಬಿ ಬ್ಲಾಕ್ ಆಗಿದೆ, ಹೋಗ್ಲಿಕ್ಕೆ ಜನರಿಗೆ ತೊಂದರೆ ಆಗ್ತದೆ.
ಹಾಂ, ಇವತ್ತೇ ಫಸ್ಟ್ ಮಳೆನಾ?
ಹೌದು,
ಹಾ, ಇದೇ ಫಸ್ಟ್ ಮಳೆ. ಈಗ ಹಿಂಗೆ ಇನ್ನು ಮುಂದೆ 3 ತಿಂಗಳ ಕಳಿಬೇಕು, ಆವಾಗ ಹೆಂಗಾಗುದು?
ತುಂಬ ತೊಂದರೆ ಆಗುತ್ತೆ.
ತೊಂದರೆ ಆಗ್ತದೆ ಮಳೆ ನೀರಿಗೆ.
ತೊಂದರೆ ಪೂರ ಜಗ್ಗು ಬಿದ್ದದೆ, ಎಷ್ಟು ತೋಟ ಬಿದ್ದದೆ.
ನಮ್ದಿದೆ ಪಾಗರ ಎಲ್ಲ ಹೊರತು ಬಿಟ್ಟು ಈಗ ಮತ್ತೆ ಹೊಸದಿನ ಕಟ್ಟಿ ಇದು ಮಾಡಾರೆ.
ಕ್ಲೋಸ್ ಮಾಡಿದ್ರೆ ನಮಗೂ ಕ್ಲೋಸ್ ಮಾಡ್ತದೆ.
ಹೇಳಿ.
ಈಗ ನಾವೆಲ್ಲ ಮನೆಗೆಲ್ಲ ನೀರು ಬಂದು ಹಾಳಾಗ್ತದೆ ಹೇಳ್ಕೊಂಡು ನಮ್ಮ ಜಾಗಕ್ಕೆ ಬರ್ದೇ ಹೋದಂಗೆ ಮತ್ತೆ ನಾವು ತಡೆ ಹಿಡ್ಕೊಂಡು ಮಣ್ಣು ಹಾಕಿ ಇಟ್ಕೊಂಡಾರೆ ರಸ್ತೆ ಸೈಡಿಗೆ.
ಹಾ, ಮಾಡಿರ್ತೇವೆ,
ಅದನ್ನು ಕ್ಲೀನ್ ಮಾಡಿ ಚೆಕ್ ಮಾಡ್ಬೇಕು ಅಂತ ಇದು ಮಾಡ್ತಾರೆ.
ಅದು ಮಾಡ್ತೇವೆ ನಾವು.
ಕಳೆದ ವರ್ಷ ಅವ್ರ ಮಾತಿನಂತೆ 8 ಇಂಚು ನೀರು ಹೇಳ್ಕೊಂಡು 8 ಇಂಚು ಅಂತ ತಗೊಂಡಾರೆ ನಾವು 3-4 ಮನೆಯವ್ರು. ಆದ್ರೆ 2 ಬದಿಗೆ ಅಲ್ಲೆಲ್ಲ ಬ್ಲಾಕ್ ಮಾಡಿ ಕಟ್ಟಿ ಇಟ್ಕೊಂಡಾರೆ.
ಹಾಂ,
ಒಂದೇ ಬದಿಗೆ ಬಿಡ್ಲಿಕ್ಕೆ ನೋಡ್ತಾರೆ. ಅದು ನಮ್ಗೆ ತಗೊಂಡ್ರೆ ನಮ್ಮ ಬೆಳೆ ಎಲ್ಲ ಹಾಳಾಗ್ತದೆ ಮನೆಗೆಲ್ಲವ.
ನಿಮ್ಮ ಹೆಸರು?
ನಮ್ಮ ಹೆಸರು ಎಸ್ ಎನ್ ಹೆಗಡೆ.
ಸಿದ್ದಾಪುರ ಗಾಡಿ, ಸಿದ್ದಾಪುರ Kumta ರಸ್ತೆ. ಈ ರಸ್ತೆಯಲ್ಲಿ ವಾಲ್ಗಳ್ಳಿಯಲ್ಲಿ ರೋಡ್ ಮೇಲೆ ನೀರು ತುಂಬ್ಕೊಂಡು ಬಿದ್ದದೆ, ಓಡಾಡ್ಲಿಕ್ಕೆ ಆಗೋದಿಲ್ಲ. ವಾಹನ ಪೂರ್ಣ ಇಲ್ಲಿ ಸ್ಟಾಕ್ ಹಾಕ್ಕೊಂಡು ಇದೆ. ಇದು ಯಾರು ಪಂಚಾಯತ್ದವರು ಅಥವಾ PWD ಅವರು ಯಾರೋ ಹೇಳಿ ಇದನ್ನು ರಿಪೇರಿ ಮಾಡಿಸ್ಬೇಕು ಒಂದು.
ಹಾಂ
ಎರಡನೇದಾಗಿ ಈ ಸಾರ್ವಜನಿಕರಿಗೆ ಭಯಂಕರ ತೊಂದರೆ, ಇದರಿಂದ ಓಡಾಡ್ಲಿಕ್ಕೆ ಆಗೋದಿಲ್ಲ, ಆ ಸ್ಟೇಜಲ್ಲಿ ಇದೆ.
ಹಾಂ ಹಾಂ ಹಾಂ
ಅದಕ್ಕಾಗಿ ನಾವು ಹೇಳ್ತಾ ಇದ್ದೇವೆ, ಇದು ಪ್ರತಿ ವರ್ಷನೂ ಈಗ 2-3 ವರ್ಷ ಆಯಿತು ಇದೇ ನಮ್ಮನೆ ನೀರು ಹೋಗ್ಲಿಕ್ಕೆ ಜಾಗ ಇಲ್ಲ, ಏನು ಒಂದು ಗಟಾರಿಲ್ಲ, ಇದಿಲ್ಲ, ಏನೂ ಇಲ್ಲ ವ್ಯವಸ್ಥೆ.
ಹಾಂ
ಇದಕ್ಕಾಗಿ ಸಾರ್ವಜನಿಕರಿಗೆ ರಾಶಿ ತೊಂದರೆ ಆಗ್ತಾ ಇದೆ. ಮನೆಗೆ ಒಳಗಡೆ ಮನೆಗೆ ಹೋಗದೆ ಇದ್ದಂಗೆ ನೀರೆಲ್ಲ ರಸ್ತೆಯಲ್ಲಿ ಸೈಡಿಗೆ ಮಣ್ಣು ಹಾಕ ಇಟ್ಟಿದ್ದಾರೆ.
ಹಾಂ
ಅದಕ್ಕಾಗಿ ಮನೆಗೊಂದು ನೀರು ಹೊಕ್ಕಲಿಲ್ಲ, ಅಷ್ಟೇ ನುಗ್ಗುತ್ತೆ.
ಹಾಂ.
ಇದು ಮಳೆ ಬಿದ್ದರೆ ಹೀಗೆ ಹೀಗೆ ಇದಾದರೆ ಮನೆಗೂ ಇದು ನೀರು ತುಂಬಿ ಅವರು ಒದ್ದಾಡೋದೇ.
ಹಾಂ, ತುಂಬ ತೊಂದರೆ ಆಗುತ್ತೆ.
ಇದು ಭಯಂಕರ ತೊಂದರೆ, ಸಾರ್ವಜನಿಕರಿಗೆ ಸಿಕ್ಕಾಪಟ್ಟೆ ತೊಂದರೆ ಉಂಟು.
ಹಾಂ.
ಇದನ್ನು ಗಮನಿಸುವುದೇ ಇಲ್ಲ ಅಧಿಕಾರಿಗಳು. ಇದನ್ನು ಪೂರ್ಣ ಮಾಡಬೇಕು. ವರ್ಷನೇ ಈಗ 3-4 ವರ್ಷ ಆಯ್ತು, ಇದೇ ನಮ್ಮನೆ ಸಮಸ್ಯೆ ಹಾಕೊಂಡಿದೆ.
ಹಾಂ. ಹಾಂ.
ಅದಕ್ಕಾಗಿ ಇದಕ್ಕೆ ಓಡಾಡ್ಲಿಕ್ಕೆ ರಾಶಿ ತೊಂದರೆ. ಅಧಿಕಾರಿಗಳು ಇದ್ರ ಬಗ್ಗೆ ಲಕ್ಷ್ಯ ಕೊಡಬೇಕು ಹೇಳಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾವೆ.
ನಿಮ್ಮ ಹೆಸರು?
ನನ್ನ ಹೆಸರು ನಾರಾಯಣ ಶೆಟ್ಟಿ ಅಂತ.
ತಡ್ರಿ ತಡ್ರಿ, ಒಂದೇ ನಿಮಿಷ, ಒಂದೇ ನಿಮಿಷ, ಹಂಗೆ ಒಂದೇ ನಿಮಿಷ, ಹಂಗೆ ರೀ, ಒಂದೇ ನಿಮಿಷ. ತಡೀರ, ಒಂದೇ ನಿಮಿಷ.